ಒಂಬತ್ತನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಕನ್ನಡ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದು. ಅಂಕಗಳು ನೂರಕ್ಕೆ ಇರುವಂಥದ್ದು, ಸಮಯ ಮೂರು ಗಂಟೆ ಹದಿನೈದು ನಿಮಿಷ ಇರುವಂಥದ್ದು. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳೊಂದಿಗೆ ನೋಡೋಣ. ಇದನ್ನೆಲ್ಲ ನಿಮಗೆ ಶಿಕ್ಷಕರು ಮಾಹಿತಿಯನ್ನು ಕೊಡ್ತಾರೆ. ನಾವು ನೇರವಾಗಿ ಪ್ರಶ್ನೆ ಮತ್ತು ಉತ್ತರಗಳಿಗೆ ಹೋಗೋಣ.
ಒಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದನೇ ಪ್ರಶ್ನೆ, ಅಂಬೇರ ಜೈಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ. ಆನ್ಸರ್ ಅಂಬೇರ, ಆನ್ಸರ್ ಹೇ. ಎರಡನೇ ನೋಡೋಣ. ಅರಮನೆ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದವು ಈ ಸಂಧಿಗೆ ಉದಾಹರಣೆ ಅಂದರೆ ಸವರ್ಣ ದೀರ್ಘ ಸಂಧಿ. Answer C. ಮೂರು, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಪದವು ಈ ಸಮಾಸದ ಉದಾಹರಣೆ ಕ್ರಿಯಾ ಸಮಾಸ. Answer C. ನಾಲ್ಕನೇದು, doctor B G L Swami ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಸಪ್ತಮಿ ವಿಭಕ್ತಿ. Answer D. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರ ಆದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕತೆಯ ಪೇಳುವೆನು. ಇಲ್ಲಿ ಭಿನ್ನಹ ಪದದ ತತ್ಸಮರೂಹ ತತ್ಸಮರೂಪ ವಿಜ್ಞಾಪನ. Answer B. ಈಗ ಆರನೇ ಕ್ವಶನ್ ನೋಡೋಣ. ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು ಮಾಡು. Answer C. Next question ನೋಡೋಣ. ನೀಡಿರುವ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನಗಳಲ್ಲಿ ಮೊದಲ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ.
ಇಲ್ಲಿ ಏಳನೇ ಕ್ವಶನ್ನಿಗೆ ಪಂಡಿತ ಪಂಡಿತರು, ಮೇಧಾವಿ ಮೇಧಾವಿಗಳು. ನೆಕ್ಸ್ಟ್ ಬಂದರೆ ಕಾರ್ಯ ಕೆಲಸ, ಶ್ರೇಯಸ್ಸು ಯಶಸ್ಸು ಯಶಸ್ಸು ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಸಾವಿರವಿರಲಿ ಇಲ್ಲಿ ಹಾಕಿರುವಂಥ ಚಿಹ್ನೆಯನ್ನು ನೋಡಿದರೆ ಅಲ್ಪವಿರಾಮ.
ಆಧರಿಸುವೆಯಾ, ಇಲ್ಲಿ ಹಾಕಿರುವಂಥದ್ದು ಕ್ವಶನ್ ಮಾರ್ಕ್ ಚಿಹ್ನೆ, ಇದು ಪ್ರಶ್ನಾರ್ಥಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ ಅಂತ ಬರಿಬೇಕು. ನೆಕ್ಸ್ಟ್ ಒಬ್ಬ ಬಂದರೆ ಸಂಖ್ಯೆಯ ವಾಚಕ, ಹತ್ತು ಇದು ಸಂಖ್ಯೆ ವಾಚಕ, ಸಂಖ್ಯೆ ವಾಚಕ ಅಂತ ಬರಿಬೇಕು.
ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಇಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ನ ಓದ್ಕೊಂಡು ನಾವು ಕೆಳಗಿರೋ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ಉತ್ತರ, ವಿಷ್ಣುವರ್ಧ ಭೂಪಾಲನು ಹಲವಾರು ತಲಕಾಡು ನಗರವನ್ನು ಲೂಟಿ ಮಾಡಲು ಇಚ್ಛಿಸಿದರೂ ಅದಕ್ಕೆ ಆಸ್ಪದ ಕೊಡಲಿಲ್ಲ. ಕ್ವಶನ್ ಹನ್ನೆರಡು, ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು? ಮಾನವನಿಗೆ ಎಷ್ಟೇ ಸ್ಥಾನಮಾನ, ಪದವಿ, ಪ್ರಶಸ್ತಿಗಳು ಲಭಿಸಿದರೂ ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿ ಬಿಡಬಾರದು. ಕ್ವಶನ್ ಹದಿಮೂರು, ಯಾವುದು ಯೋಧ ಧರ್ಮ ಅಲ್ಲ? ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಕ್ವಶನ್ ಹದಿನಾಲ್ಕು, ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ? ಆನ್ಸರ್, ನಮ್ಮ ಸತ್ವ ಪರೀಕ್ಷೆಯ ಸಮಯವೂ ಹೌದು ಎಂದು ಯೋಧರು ಮೈಮರೆಯಬಾರದು. ಈಗ ಕೊಟ್ಟಿರುವ ಪದ್ಯಭಾಗವನ್ನು ಓದ್ಕೊಂಡು ಹದಿನೈದು ಮತ್ತು ಹದಿನಾರನೇ ಪ್ರಶ್ನೆಗಳಿಗೆ ಒಂದು ವಾಕ್ಯಕ್ಕೆ ಉತ್ತರ ನೀಡಿ ಅಂತ ಹೇಳಿದರೆ ಇಲ್ಲಿ ಪದ್ಯಭಾಗ ಇದೆ. ನಾನು ಡೈರೆಕ್ಟ್ ಕ್ವಶನ್ಗಳಿಗೆ ಹೋಗ್ತಾ ಇದ್ದೀನಿ. ಹದಿನೈದನೇ ಪ್ರಶ್ನೆ, ತತ್ವ ಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ? ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ ಎಂದಿದ್ದಾರೆ. ಹದಿನಾರು, ಯಾರ ಸ್ನೇಹವನ್ನು ಮಾಡಿ ಕೆಡಬಾರದು? ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು. ಇಲ್ಲಿ ಇನ್ನೊಂದು ಕ್ವಶನ್ನು, ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವವರು ಯಾರು? ಸುಳಿವಾದರ್ಶಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ. ಇಲ್ಲೊಂದು ಗದ್ಯ ಭಾಗ ಇದೆ, ಅದನ್ನು ಓದ್ಕೊಂಡು ಕೆಳಗೆ ಕ್ವಶನ್ ಮಾಡಬೇಕು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ರಾಜನು ಯಾವ ಮೂರು ವ್ಯಕ್ತಿಗಳನ್ನು ತ್ಯಜಿಸಬೇಕು? ಆನ್ಸರ್, ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನೇ ದೂಷಿಸುವ ಸೇವಕನನ್ನು, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು.
ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು? ಆನ್ಸರ್, ಸೇನಾಪತಿಯಾದವನ ಗುಣ ಸ್ವಭಾವ ಧೀರನಾಗಿರಬೇಕು, ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿ ಉಳ್ಳವನಾಗಿರಬೇಕು ಮತ್ತು ಕಾರ್ಯದಕ್ಷನಾಗಿರಬೇಕು. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ, ಒಂದು ಚಿತ್ರ ಆಧರಿಸಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪ್ರಶ್ನೆಗ, ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಇದು ಒಂದು ಚಿತ್ರ ಡೊಳ್ಳು ಕುಣಿತ, ಇದು ಒಂದು ಜನಪದ ಕಲೆ ಮತ್ತು ವಾದ್ಯ ಪ್ರಧಾನವಾದಂಥ ಕಲೆ. ಇದನ್ನು ಹಾಲುಮತ ಸಮುದಾಯದ ಕುಣಿತ ಅಂತಲೂ ಹೇಳ್ಬೋದು. ಇದನ್ನು ಹೇಳ್ ಈಗ ಭರಮದೇವರ ಬ್ರಹ್ಮ ಪಲ್ಲಕ್ಕಿ ಉತ್ಸವ ಕಾಲಕ್ಕೆ ಡೊಳ್ಳು ಬಾರಿಸುತ್ತಾರೆ. ಶ್ರಾವಣ ಸೋಮವಾರ, ಅಮಾವಾಸ್ಯೆಯ ದಿನ ಮತ್ತು ಯುಗಾದಿಯೊಂದು ಪಲ್ಲಕ್ಕಿ ಉತ್ಸವದ ತರುವಾಯ ಭರಮದೇವರ ಗುಡಿಯ ಮುಂದೆ ಡೊಳ್ಳು ಕುಣಿತ ಪ್ರದರ್ಶನ ನಡೆಯುತ್ತದೆ. ಈಗ ಇದೇ ಇದೇ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕ್ವಶನ್ ಇದೆ. ಈ ಕಲಾವಿದರ ವೇಷಭೂಷಣ ಹೇಗಿರುತ್ತದೆ? ಈ ಕುಣಿತಕ್ಕೆ ವಾದ್ಯಗಾರರು ಹಸಿರು ಇಲ್ಲವೇ ಕೆಂಪು ಬಣ್ಣದ ಗಗ್ಗರಿ, ಅಂಗಿ, ಟೊಪ್ಪಿಗೆ ತೊಡುವರು. ಮೇಲುಭಾಗಕ್ಕೆ ಕರಿಯ ಕಂಬಳಿ, ಸೊಂಟದ ಭಾಗಕ್ಕೆ ಮೊಳಕಾಲು ಮೇಲೆ ಬರುವಂತೆ ಕಚ್ಚೆ ಪಂಚೆಯನ್ನು ಉಡುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನು ಧರಿಸುತ್ತಾರೆ.
ಪ್ರಶ್ನೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಿಂದ ಪದ್ಯವನ್ನು ಆಧರಿಸಿ ಉತ್ತರಿಸಿ ಅಂತೇಳಿ. ಈ ಪದ್ಯವನ್ನು ನೀವು ಓದ್ಕೊಂಡು ಇಲ್ಲಿರುವಂಥ ಆನ್ಸರ್ಸ್ಗಳಿಗೆ ಉತ್ತರವನ್ನು ಬರೀರಿ. ನೆಕ್ಸ್ಟ್ ಇದು ಅಷ್ಟೇ, ಈ ಪದ್ಯವನ್ನು ಓದ್ಕೊಂಡು ಇದಕ್ಕೆ ಉತ್ತರವನ್ನು ಕೊಡುವಂಥದ್ದು. ನೆಕ್ಸ್ಟ್ ಬರೋ ನೆಕ್ಸ್ಟ್ ಬರುವಂಥದ್ದು ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಾಗಾದರೆ ಪಂಡರೀಪುರ ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂತಹದ್ದು ಅಂತ ನಿಮ್ಮ ಪಠ್ಯಪುಸ್ತಕದಲ್ಲಿ ಬಂದಿರುವಂತಹ ಕ್ವಶನ್ನು. ಪಂಡರಿಬಾಯಿಯವರ ಕುಟುಂಬ ಶ್ರದ್ಧಾಭಕ್ತಿಗಳನ್ನು ಅತ್ಯಂತ ಶಿಸ್ತಿನಿಂದ ಪಾಲಿಸುತ್ತಿತ್ತು. ಚಿಕ್ಕಂದಿನಿಂದಲೇ ಸಂಗೀತ ಅಭ್ಯಾಸವಾಗಿತ್ತು. ಹರಿಕತೆ ಮಾಡುವುದನ್ನು ಹಾಗೂ ಕೀರ್ತನೆ ಹಾಡುವುದನ್ನು ಕಲಿತಿದ್ದರು. ಇಂತಹ ಸೃಜನಶೀಲತೆಯಿಂದ ಅವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಾಧ್ಯವಾಯಿತು. ಇದನ್ನು ಲಾಂಚು ಬರುವವರೆಗೆ ಒತ್ತು ಕಳೆಯಲು ಒಳದಂಡೆಯಲ್ಲಿ ನಿಂತಿರುವಂತಹ ಜನರು ವಿವಿಧ ಚಟುವಟಿಕೆಗಳನ್ನು ಮಾಡ್ತಿದ್ರು. ಅದು ಏನು ಅಂತ ನೀವು ಇಲ್ಲಿ ಪಠ್ಯಪುಸ್ತಕವನ್ನು ನೋಡಿ ಬರ್ಕೊಳ್ಳಿ. ನೆಕ್ಸ್ಟ್ ಬಂದರೆ ನನ್ನಾಸೆ ಕವನದ ಪ್ರಕಾರ ಇಲ್ಲಿ ಏನಾಗಬೇಕು ಅಂತೇನಿದೆ ಇದಕ್ಕೆ ಉತ್ತರವನ್ನು ನೀವು ನೋಡ್ಬೋದು.
ನೆಕ್ಸ್ಟ್ ನೋಡಿದರೆ ಕುಡಿ ತಮ್ಮ ಜೀವ ಬದುಕ್ ಬದುಕಿ ಮೊದಲು ಜೀವಕ್ಕೆ ಯಾವ ಕಲಾನೂ ಇಲ್ಲ, ಗಾಳಿ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು, ಅದು ನಾವು ಮಾಡಿಕೊಂಡಿದ್ದು ಕೂಡಿ. ಅಂದರೆ ಇಲ್ಲಿ ಜಾತಿ ಬಗ್ಗೆ ಹೇಳುವಂಥದ್ದು. ಕುಡಿತಮ್ಮ ಅಂದರೆ ನೀರನ್ನು ಕುಡಿತಮ್ಮ, ಜೀವ ಅಂದರೆ ಉಸಿರಾಡುತ್ತಿರುವಂಥದ್ದು, ಅದಕ್ಕೆ ಬದುಕಬೇಕು. ಜೀವಕ್ಕೆ ಯಾವ ಕುಲ ಅನ್ನೋದಿಲ್ಲ, ಗಾಳಿಗೆ ಕುಲ ಅನ್ನೋದಿಲ್ಲ, ಆಮೇಲೆ ಜಾತಿ ಯಾವುದೇ ಜಾತಿ ಧರ್ಮ ಅಂತೇನಿಲ್ಲ, ನೀರಿಗೂ ಕುಲ ಅನ್ನೋದಿಲ್ಲ. ಹಾಗಾಗಿ ನಾವು ನಾವು ಮಾಡ್ಕೊಂಡಿರುವಂತಹ ಕುಲಗಳು ಅಂತ ಹೇಳಿರುವಂಥದ್ದು. ಇದನ್ನು ನಿಮ್ಮದೇ ಆದ ಭಾಷೆಯಲ್ಲಿ ಇನ್ನೂ ಚೆನ್ನಾಗಿ ಬರೀಬೋದು ಅಂತ ಹೇಳ್ತೀನಿ. ಇಲ್ಲಿ ಚಿತ್ರವನ್ನು ನೋಡಿದರೆ ಇವರು ಎಸ್ ಎಲ್ ಭೈರಪ್ಪನವರು, ಇವರ ಕಾಲ, ಸ್ಥಳ ಮತ್ತು ಕೃತಿಯ ಬಗ್ಗೆ ಬರೀಬೇಕು. ಇವರು ಎಸ್ ಎಲ್ ಭೈರಪ್ಪನವರು, ಇವರು ಸಂತೆನೂರು ಹಾಸನದಲ್ಲಿ ಸಂತೆನೂರು ಹಾಸನ ಜಿಲ್ಲೆಯವರು. ಇವರು ಇಪ್ಪತ್ತಾರು ಏಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜನಿಸಿರುವಂಥದ್ದು. ಸಂತೆ ಶಿವರ ಸಂತೆ ಶಿವಾರ ಅನ್ನೋ ಊರಲ್ಲಿ ಜನಿಸಿರುವಂಥದ್ದು. ಇವರ ಕೃತಿ ಭೀಮಕಾಯ, ವಂಶವೃಕ್ಷ ಮತ್ತು ನಾಯಿ ನೆರಳು. ಇವರು ಪಡೆದಿರುವಂಥ ಪ್ರಶಸ್ತಿಗಳು ಪದ್ಮಭೂಷಣ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಇನ್ನು ಮುಂತಾದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇಲ್ಲಿ ನಡುಗನ್ನಡ ಕವಿಗಳಲ್ಲಿ ಪ್ರಮುಖವಾದಂತಹ ರತ್ನಾಕರ ವರ್ಣಿಯವರ ಬಗ್ಗೆ ಕಾಲ, ಸ್ಥಳ ಮತ್ತು ಕೃತಿ ಪ್ರಶಸ್ತಿ ಕೇಳಿರುವಂಥದ್ದು. ಇಲ್ಲಿ ನೀವು ಇದನ್ನು ನೋಡ್ಕೊಂಡು ನೀವು ಬರೀಬೋದು. ನೆಕ್ಸ್ಟ್ ಬಂದರೆ ಪದ್ಯಕ್ಕೆ ಭಾಗಕ್ಕೆ ಪ್ರಸ್ತಾರವನ್ನು ಹಾಕಬೇಕು, ಗಣ ವಿಭಾಗವನ್ನು ಮಾಡಬೇಕು, ಛಂದಸ್ಸಿನ ಹೆಸರನ್ನು ತಿಳಿಬೇಕು. ಇಲ್ಲಿ ಹಾಕಿರುವಂಥದ್ದನ್ನು ನೀವು ನೋಡ್ಬೋದು. ಇದು ಒಂದು ಕಂದ ಪದ್ಯ, ಇದನ್ನು ನೀವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಅಲಂಕಾರವನ್ನು ಹೆಸರಿಸಿ ಲಕ್ಷಣವನ್ನು ಸಮನ್ವಯಗೊಳಿಸಿ ಅಂತೇಳಿ.
ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇದರಲ್ಲಿ ನಾವು ನೋಡೋಣ. ಉಪಮೇಯ ಬಾನಾನಿ ಬಾನಿನಲ್ಲಿ ಗಾಳಿಪಟ, ಉಪಮಾನ ಹಕ್ಕಿಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹಾರಾಡುವುದು, ಸಮನ್ವಯ. ಉಪಮೇಯವಾದ ಬಾನಿ ಬಾನಿನ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವನ್ನು ಪದವನ್ನು ಹಾರಾಡುವುದು ಎಂಬ ಸಮಾನ ಧರ್ಮವನ್ನು ಮೀರಿ ನಾಲ್ಕು ಅಂಶಗಳನ್ನು ತಿಳಿಸುವುದರಿಂದ ಇದು ಪೂರ್ಣೋಪಮಾಲಂಕಾರ. ಇಲ್ಲಿ ಗಾದೆ ಕೇಳಿದರೆ ತುಂಬಿದ ಕೊಡ ತುಳುಕುವುದಿಲ್ಲ. ನೀವು ನೋಡ್ಬೋದು, ನಿಮ್ಮ ಸ್ವಂತ ವಾಕ್ಯಗಳಲ್ಲೂ ಸಹ ನೀವು ಬರೀಬೋದು.
ಇದನ್ನು ನೀವು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನೋದ್ರ ಮೂಲಕ ನಾವು ಗಾದೆ ಮಾತನ್ನು ವಿಸ್ತರಿ ವಿಸ್ತರಿಸಿ ಬರೆದಿರುವಂಥದ್ದು. ಇದನ್ನು ನೀವು ಇನ್ನೂ ಹೆಚ್ಚಿನ ಚೆನ್ನಾಗಿ ನೀವು ಬರ್ಕೊಳ್ಬೋದು. ನೆಕ್ಸ್ಟ್ ಬಂದರೆ ಸಂದರ್ಭ ಮತ್ತು ಸ್ವಾರಸ್ಯದಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ಮಾನವೀಯತೆಯ ವಿಶ್ವ ಅನುಸರಿಸಬೇಕಾದ ಮಾರ್ಗ ಇದ್ರ ಬಗ್ಗೆ ಇರುವಂಥದ್ದು. ನೀನು ಅತ್ಯಂತ ಕರುಣಿ, ಇದನ್ನು ನೀವು ಸಂದರ್ಭ ಸಹಿತದಲ್ಲಿ ಬರೆಯುವಂಥದ್ದು. ಇದು ಸಂದರ್ಭ ಸಹಿತದಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥದ್ದು. ಇವನ್ನ ಹುಡುಕಿಕೊಂಡು ಬರೀರಿ.
ಇದನ್ನು ನೀವು ನೋಡ್ಬೋದು ಇಲ್ಲಿ.
ಇಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಇದೆ. ಜಾತಿ, ಕುಲ, ಮತ. ಮುಂದಿನ ಪದ್ಯ ಭಾಗ. ಧರ್ಮ ಧರ್ಮಪಾಶಗಳ ಕಡೆದೊಗೆದು ಎದೆ ಹಿಗ್ಗಿ ಆಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಅಥವಾ ಎರಡು ಪದ್ಯ ಕೊಡಿದರೆ ಎರಡನ್ನೂ ಇದು ಮಾಡಿದ್ದೀವಿ. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನ್ನೇರಿ ಆಡಲ್ಲಿ ಆಡಬೇಕು, ಹಾಡು ನುಡಿಗುಂಡ ಆಡಿ ನುಡಿಗುಂಡುಗಳು ಆರಿ ದಶ ದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಈ ಪದ್ಯ ಭಾಗವನ್ನು ಓದ್ಕೊಂಡು ನೀವು ಸಾರಾಂಶ ಬರೀರಿ ಅಂತ ಕೇಳಿದರೆ ಸಾರಾಂಶ ಈ ರೀತಿ ಇದೆ. ಕನ್ನಡ ನಾ ಕನ್ನ ಕನ್ನಡ ನಾಡು ನುಡಿ ಪದ್ಯದಿದು. ಕವಿ ಶ್ರೀ ವಿಜಯ. ಕನ್ನಡ ನಾಡಿನ ಜನರು ಅದವನ್ನರಿತು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವವರು, ಆಡಿದ್ದನ್ನು ಅರ್ಥ ಮಾಡಿಕೊಂಡು ವಿಚಾರ ಮಾಡುವುದಕ್ಕೂ ಸಮರ್ಥರಾಗಿದ್ದರು. ಕಾವ್ಯಗಳನ್ನು ಉದ್ದೇಶಪೂರ್ವಕವಾಗಿ ಓದಿ ಅಭ್ಯಾಸ ಮಾಡದಿದ್ದರೂ ಕವಿಗಳು ಬಳಸಿದ ವಾಕ್ಯಗಳನ್ನು ಚೆನ್ನಾಗಿ ಬಲ್ಲವರಾಗಿದ್ದರು. ಇದು ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಇದು ಜೈಪುರದ ಜೈಪುರದಲ್ಲಿರುವ ಈ ಸ್ಮಾರಕದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಜೈಪುರದಲ್ಲಿರುವ ಜಂತರ್ ಮಂತರ್ ಸ್ಮಾರಕ ಇದು ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ. ನಾನೂರು ಐನೂರು ವರ್ಷಗಳ ಪೂರ್ವದ್ದು. ಇಲ್ಲಿ ಅನೇಕ ಸಾಧನಗಳನ್ನು ನೆಟ್ಟಿದ್ದರಿಂದ ಇದರಿಂದ ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸುತ್ತಾರೆ. ಸೂರ್ಯ ನಕ್ಷತ್ರಗಳ ಗತಿ ಗತಿ ಪರಿಶೀಲಿಸುವುದಕ್ಕೆ ಏರ್ಪಾಟುಗಳಿವೆ. ದೂರದರ್ಶಿಯ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನಗಳು ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಅತ್ಯಮೂಲ್ಯವಾದಂತಹ ಕಾಣಿಕೆ ಅಂತ ನಾವು ಹೇಳ್ಬೋದು. ಇಲ್ಲಿ ಒಂದು ಪ ಪಾರಿವಾಳ ಪದ್ಯವನ್ನು ಒಂದು ಇದು ಮಾಡ್ಕೊ ಇಟ್ಕೊಂಡು ಪಾರಿವಾಳ ಪದ್ಯದ ಬಂದಂಥ ಆಶಯನ ಕೇಳಿದರೆ ಇಲ್ಲಿ ಹೇಳ್ಬೋದು. ಪಾರಿವಾಳ ಎಂಬ ಕವನವು ಒಂದು ಕಥನ ಕ ಒಂದು ಕಥನ ಕವನವಾಗಿದೆ. ದಟ್ಟ ಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಜೋಡಿಯು ಪರಸ್ಪರ ಅಗಲಿ ಇರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಧ್ವನಿ ಕೇಳುತ್ತಾ ಆನಂದದಿಂದ ಬಾಳುತ್ತಿದ್ದವು. ಬೇಡನು ಹಾಕಿದ ಬಲೆಗೆ ಸಿಲುಕಿದ ಪುಟ್ಟ ಮರಿಗಳನ್ನು ಕಂಡ ತಂದೆ ತಾಯಿ ಪಾರಿವಾಳಗಳು ಕುರುಡು ವಾತ್ಸಲ್ಯದ ಅವಿವೇಕದಿಂದ ತಾವು ಬಲೆಗೆ ಸಿಲುಕಿ ಬೇಡನ ಪಾಲಾದವು. ಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ. ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಸಾಧನೆ ಮಾಡಬೇಕು ಎಂಬುದು ಈ ಪದ್ಯದ ಒಂದು ಆಶಯ.
ಇಲ್ಲಿ ನೀವು ನೋಡ್ಬೋದು, ಕೊಟ್ಟಿರುವಂತಹ ಗದ್ಯ ಭಾಗವನ್ನು ಓದ್ಕೊಂಡು, ಈ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದ್ಕೊಂಡು ಕೆಳಗಿನ ಉತ್ತರಗಳನ್ನು ಬರೀಬೇಕು. ಇದು ನೀವು ಸಿಂಪಲ್ ಅಂತ ಭಾವಿಸ್ತೀನಿ, ಯಾಕೆಂದರೆ ಇದನ್ನು ಅಲ್ಲೇ ಇರುವಂತಹ ಪದ್ಯ ಭಾಗವನ್ನು ಓದ್ಕೊಂಡು ಇದಕ್ಕೆ ನೀವು ಆನ್ಸರ್ ಮಾಡ್ತೀರಾ ಅಂತೇಳಿ ನಾನು ಬರೆದಿಲ್ಲ. ಮತ್ತು ಇದನ್ನು ನೋಡ್ಬೋದು ನೀವು, ಈ ಪದ್ಯ ಭಾಗವನ್ನು ಓದ್ಕೊಂಡು ನೀವು ಆನ್ಸರ್ ಮಾಡ್ತೀರಾ ಅಂತೇಳಿ ಗದ್ಯ ಭಾಗವನ್ನು ಓದ್ಕೊಂಡು ನೀವು ಆನ್ಸರ್ ಬರೆದಿರ್ತೀರಾ ಅಂತ ಬರೆದಿಲ್ಲ. ನೆಕ್ಸ್ಟ್ ಬಂದರೆ ಪತ್ರಲೇಖನ. ನಾವು ನಿಮ್ಮ ಮಂಡ್ಯ ಜಿಲ್ಲೆಯ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಅಮುಕ್ತ ಮೌಲ್ಯಗಳನ್ನು ಭಾವಿಸಿಕೊಂಡು ನಾವೊಂದು ಪ್ರವಾಸವನ್ನು ಬರೀರಿ, ವಿಜಯಪುರದಲ್ಲಿರುವಂತಹ ನಿನ್ನ ಗೆಳತಿಗೆ ಅಶ್ವಿತಾ ಅಳಿಗೆ ಪತ್ರವನ್ನು ಬರೀರಿ ಅಂತ ಕೇಳಿದರೆ, ಇಲ್ಲಿ ಆತ್ಮೀಯ ಸ್ನೇಹಿತೆ, ನೀವು ವಿದ್ಯಾರ್ಥಿನಿ ಅಮುಕ್ತ ಮೌಲ್ಯ ಎಂದು ಭಾವಿಸಿಕೊಂಡು ನಿಮ್ಮ ಕೈಗೊಂಡ ಪ್ರವಾಸ ಕುರಿತು ವಿಜಯಪುರದಲ್ಲಿರುವಂತಹ, ಇಲ್ಲಿ ಆತ್ಮೀಯ ಸ್ನೇಹಿತೆ, ಇಲ್ಲಿ ಇದನ್ನು ಹಾಕ್ಬಾರ್ದು, ಈ ಹೆಸರನ್ನು ಹಾಕ್ಬಾರ್ದು. ಇಲ್ಲಿ ನೀವು ಅಶ್ವಿತಾ ಅಂತ ಹಾಕಬೇಕು. ಆತ್ಮೀಯ ಸ್ನೇಹಿತೆ ಅಶ್ವಿತಾ ಅಂತ ಬರೆದ್ಬೇಕು. ಇಲ್ಲಿ ಈ ಜಾಗದಲ್ಲಿ ಅಶ್ವಿತನ್ನ ಬರಿಬೇಕು. ನೀವು ಕೆಳಗೆ ಅಮುಕ್ತ ಮೌಲ್ಯ ಅಂತ ಬರಿಬೇಕು. ಇಲ್ಲಿ ನೀವು ಬೇಕಾದರೆ ಕ್ಷೇಮ ಅಂತ ಹಾಕಬೇಕು. ಆಮೇಲೆ ಇಲ್ಲಿ ದಿನಾಂಕವನ್ನು ಹಾಕಬೇಕು. ಅಂದರೆ ಕ್ಷೇಮ, ದಿನಾಂಕ ಇವು ಮೂರು ಬರುವಂಥದ್ದು. ನೆಕ್ಸ್ಟ್ ನೋಡಿದರೆ ಇದನ್ನ ಬರೆಯುವಂತಹ ಶೈಲಿಯನ್ನು ನೀವು ನೋಡ್ಬೋದು. ನೀವು ಹೇಗಿದ್ದೀರಾ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿ ಮಾ ಇದ್ದೀರಾ ಅಂತ ಭಾವಿಸ್ತಾ ನಾವು ಇಂದು ಜೋಗ್ ಫಾಲ್ಸ್ಗೆ ನನ್ನ ಶಾಲಾ ಶಿಕ್ಷಣ ಪ್ರವಾಸದೊಂದಿಗೆ ನಾನು ಇತ್ತೀಚಿನ ಅನುಭವವನ್ನು ಈ ಪತ್ರದ ಮೂಲಕ ಬರೆಯುತ್ತಿದ್ದೇನೆ ಅಂತೇಳಿ ಬರೆಯುವಂಥದ್ದು. ಇದು ವಿಷಯವನ್ನು ನಾನು ನಿಮಗೆ ಗೊತ್ತಾಗಲಿ ಅನ್ನೋ ವಿಚಾರಕ್ಕೋಸ್ಕರ ಒಂದು ಸರಳವಾಗಿ ಬರ್ತೀನಿ. ನಿಮ್ಮದೇ ಆದ ಮಾತುಗಳಲ್ಲಿ ಇದನ್ನು ಜೋಗ್ ಫಾಲ್ಸ್ ಬಗ್ಗೆ, ಅಲ್ಲಿನ ಊಟ ಮಾಡಿರುವಂಥದ್ದು, ಅಲ್ಲಿನ ಆಟ ಖುಷಿಗಳ ಬಗ್ಗೆ ನೀವೇನು ಮಾಡ್ಬೋದು, ಸೂಕ್ಷ್ಮವಾಗಿ ಬರಿಬೋದು. ಇಲ್ಲಿ ಮಾತ್ರ ನೀವು ನಿಮ್ಮ ಹೆಸರನ್ನು ಎಕ್ಸ್ ವೈ ಝೆಡ್ ಹಾಕ್ಬೇಡ್ರಿ, ಅಮುಕ್ತ ಮೌಲ್ಯ ಅಂತಲೇ ಬರಿಬೇಕು, ಅಮುಕ್ತ ಮೌಲ್ಯ ಅಂತ. ಇಲ್ಲಿ ನೀವು ಸ್ನೇಹಿತೆ ಅಂದ ತಕ್ಷಣ ಆತ್ಮೀಯ ಆತ್ಮೀಯ ಸ್ನೇಹಿತೆ ಅಂತ ಬಳಸಿದರೆ ಒಂದು ಅಂಕ ಇರುವಂಥದ್ದು. ಮತ್ತು ಅವ್ರು ಹೇಳಿರುವಂತಹ ಅಮುಕ್ತ ಮೌಲ್ಯ ನೀವಾಗಿರ್ತೀರ. ಯಾರಿಗೆ ಬರ್ತಿದ್ದೀರ ಅಂದರೆ ಅಶ್ವಿತಾ ಬರಿತಿದ್ದೀರ. ಇವನ್ನ ಅಶ್ವಿತನ ಮೇಲ್ಭಾಗದಲ್ಲಿ ಬಳಸ್ತು ನಿಮ್ಮ ಸ್ನೇಹಿತ ಅಂತಕ್ಕಂಥದ್ದನ್ನು ಅಥವಾ ನಿಮ್ಮ ಸ್ನೇಹಿತೆ ಅಂತಕ್ಕಂಥದ್ದನ್ನು ಅಮುಕ್ತನನ್ನು ಕೆಳಗೆ ಬರೆಯುವಂಥದ್ದು. ಇದು ಪತ್ರಲೇಖನದ ಒಂದು ಮಾದರಿ ಅಂತ ಹೇಳ್ತಾ, ನೆಕ್ಸ್ಟ್ ಬಂದರೆ ಹದಿನೈದು ವಾಕ್ಯಕ್ಕೆ ಕಡಿಮೆ ಇಲ್ಲದಂತೆ ಒಂದು ಪ್ರಬಂಧನ ಬರಿ ಅಂತ ಕೇಳಿರುವಂಥದ್ದು. ಇಲ್ಲಿ ನಾವು ಸಾವಯವ ಕೃಷಿ ಬಗ್ಗೆ ತಗೊಂಡಿರುವಂಥದ್ದು. ಸಾವಯವ ಕೃಷಿ ಬಗ್ಗೆ ನಿಮಗೆ ಗೊತ್ತಿದೆ. ಸಾವಯವ ಕೃಷಿಯಿಂದ ರಾಸಾಯನಿಕ ಗೊಬ್ಬರಗಳಿಂದ ದೂರ ಇರ್ಬೋದು. ನಮ್ಮ ಎತ್ತು, ಎಮ್ಮೆ ಮತ್ತು ಆಕಳುಗಳಿಂದ ಸಗಣಿಯನ್ನು ನಾವು ಇಟ್ಕೊಂಡು ಮತ್ತು ನಮ್ಮ ಮನೆಯಲ್ಲಿ ನಾವು ಹಸಿ ತರಕಾರಿಯನ್ನು ಬಳಸಿದ ಕಸಗಳನ್ನು ಹೊರಕೆಸೆಯುವುದರಿಂದ ನಾವೇನು ಮಾಡ್ಬೋದು, ಅದು ಕೂಡ ಸಾವಯವ ಗೊಬ್ಬರ ಆಗುವಂಥದ್ದು. ಈ ರೀತಿ ನಾವು ಗೊಬ್ಬರವನ್ನು ಬಳಕೆ ಮಾಡೋದು ಹೇಗೆ, ಮತ್ತು ಅದರಲ್ಲಿ ಉ ಉತ್ಪತ್ತಿಯಾಗುವಂತಹ ಎರೆಹುಳುಗಳು ನಮಗೆ ಕೃಷಿಗೆ ಹೇಗೆ ಸಹಾಯಕವಾಗಿವೆ, ಇವೆಲ್ಲವೂ ಕೂಡ ಭೂಮಿಯ ಮೇಲ್ಪದರ ಮಣ್ಣನ್ನು ಅತ್ಯಂತ ಹೆಚ್ಚು ಫಲವತ್ತತೆಯನ್ನು ಮಾಡ್ತವೆ ಅಂತಕ್ಕಂಥದ್ದು. ಇಷ್ಟು ಒಂಬತ್ತನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನ ಪರೀಕ್ಷೆ ಅಂತ ಹೇಳ್ತಾ, thank you for watching video.